SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ಇವತ್ತಿಗಾಗ್ಲೇ ನೀವು ಬಹಳ ನೋಡಿರ್ತೀರಾ, ನಾವು ಸಾಕಷ್ಟು ಅಪ್ಡೇಟ್ಸ್ ಗಳನ್ನ, ಪೋಸ್ಟ್ ಗಳನ್ನ ಹಾಕಿದೀವಿ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಆಗಿದೆ. ಈಗಾಗಲೇ ಕಳೆದ 3-4 ಗಂಟೆ ಆಗೋಗಿದೆ ಎಂಟ್ರಿ ಆಗಿ. ಇದನ್ನ ತಾವು ದಾಳಿ ಮಾಡಿರ್ತಕ್ಕಂಥದ್ದನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. "We have completed our very successful attack on the three nuclear sites in Iran, including Fordow, Natanz and Isfahan. All planes are now outside of Iran airspace. A full play load of bombs was dropped on the primary site. Fordow, all planes are safely on their way home. Congratulations to our great American warriors. There is not another military in the world that could have done this. Now the time is for peace. <laughs> Now is the time for peace. Thank you for your attention to this matter" ಅಂತ ಹೇಳಿ ಟ್ವೀಟ್ ಮಾಡ್ತಾರೆ. ಅಂದ್ರೆ ಡೊನಾಲ್ಡ್ ಟ್ರಂಪ್ ತಾವು ಬಾಂಬ್ ಹಾಕಿದನ್ನ ಘೋಷಣೆ ಮಾಡ್ತಾರೆ. ಸಾಮಾಜಿಕ ಮಾಧ್ಯಮ, ಎಲ್ಲ ವಿಮಾನಗಳು ಸುರಕ್ಷಿತವಾಗಿ ಹಿಂದಿವೆ, ಮಹಾನ್ ಅಮೆರಿಕದ ಯೋಧರಿಗೆ ಅಭಿನಂದನೆಗಳು, ಜಗತ್ತಿನ ಬೇರೆ ಯಾವುದೇ ಸೈನ್ಯಕ್ಕೆ ಇಂತಹ ಕಾರ್ಯಾಚರಣೆ ನಡೆಸಲು ಸಾಧ್ಯವಿಲ್ಲ, ಈಗ ಶಾಂತಿಯ ಸಮಯ ಅಂತ ಹೇಳಿದ್ದಾರೆ. ಇನ್ನೊಂದು ಪೋಸ್ಟ್ ಅಲ್ಲಿ ಇರಾನ್ ಅಣು ಕೇಂದ್ರಗಳನ್ನ ಗುರಿಯಾಗಿಸಿ ಅಮೆರಿಕ ನಡೆಸುವ ಕಾರ್ಯಾಚರಣೆ ಕುರಿತು ಶ್ವೇತಭವನದಲ್ಲಿ ಮಾತನಾಡೋದು ಕೂಡ ಹೇಳಿದ್ದಾರೆ. ಅವ್ರು ಏನ್ ಮಾತನಾಡ್ರು ಅಂತ ಈಗಾಗಲೇ ನಾವು ನಿಮಗೆ ನೇರವಾದ ನೇರ ಪ್ರಸಾರವನ್ನು ಕೂಡ ತೋರಿಸಿದೀವಿ. ಅಮೆರಿಕ, ಇಸ್ರೇಲ್ ಇಡೀ ಜಗತ್ತಿಗೆ ಐತಿಹಾಸಿಕ ಕ್ಷಣವಾಗಿದೆ, ಯುದ್ಧವನ್ನು ನಿಲ್ಲಿಸೋದಕ್ಕೆ ಇರಾನ್ ಈಗ ಸಿದ್ಧ ಆಗ್ಲೇಬೇಕು ಅಂತ. ಇನ್ನೊಂದು post, "I will be giving an address to the nation at 10 PM at house regarding our successful military operation in the White House regarding attack on Iran. I will speak" ಅಂತ ಹೇಳಿ ಹೇಳಿದ್ದಾರೆ. ಅದು America, Israel and the world, Iran must now agree to end this war. Thank you ಅಂತ ಹೇಳಿ. ಸೊ ಇದು "I will be giving an address to the nation 10 AM regarding our very successful military operation in Iran, calling it an historic moment for US travel and world, urging Iran to agree end war." So ಇದು ಬೆಳಗ್ಗೆ 7:30ಗೆ ನಾವು ನೋಡಿದಂತ ಪೋಸ್ಟ್ ಇದು, ಬೆಳಗ್ಗೆ 7:30ಗೆ. ಸೊ ನಂತರ ಟ್ರಂಪ್ ಭಾಷಣವನ್ನು ಕೂಡ ಮಾಡಿದ್ರೆ ಅದನ್ನು ಕೂಡ ನಾವು ಹಾಕಿದೀವಿ. ಒಟ್ಟಾರೆ ನಾವು ನಮ್ಮ ಮುಂದೆ ಇರ್ತಕ್ಕಂಥ ಚಿತ್ರಣ ಏನಂದ್ರೆ ಯುದ್ಧ ಚಿತ್ರಣ. ಯುದ್ಧ ಅಂದ್ರೆ ಇಡೀ ವರ್ಲ್ಡ್ ವಾರ್ಗೆ ರೆಡಿ ಆಗ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿ ಈಗ ಅಶಾಂತಿಯ ವಾತಾವರಣ. ಸೊ ಈ ಒಂದು ಸಂದರ್ಭದಲ್ಲಿ ಇರಾನ್ ಈ ಒಂದು ಇದಕ್ಕೆ ಅಮೆರಿಕದ ಪ್ರತಿಕ್ರಿಯೆಗೆ ತನ್ನ ತಕ್ಕ ಪ್ರತಿಕ್ರಿಯೆ, ಅಂದ್ರೆ ಮುಂದೆ ಆಗೋದಕ್ಕೆಲ್ಲ ಏನೇನಾಗುತ್ತೋ ಅದಕ್ಕೆಲ್ಲ ಅಮೆರಿಕಾನೇ ಕಾರಣ ಅಂತ ಹೇಳಿ ಇರಾನ್ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ ಮಾಡಿದ್ರು, ಹೊಡೆದ್ರು, ಅದ ನ್ಯೂಕ್ಲಿಯರ್ ಸ್ಪಾಟ್ ಮೇಲೆ ಹೊಡೆದ್ರು. ನಂತರ ಏನ್ ಹೇಳ್ತಾ ಇದೆ ಇರಾನ್, ನಮ್ಮ ಪರಮಾಣು ಸೌಕರ್ಯ ಮೇಲೆ ಇಡೀ ದಾಳಿ ಮಾಡಿರ್ತಕ್ಕಂಥ ಅಮೆರಿಕ ವಿರುದ್ಧ ಏನು ಕಿಡಿಕಾರ್ತಾ ಇದೆ ಇರಾನ್. ಅಮೆರಿಕವೇ ಮುಂದೆ ಆಗೋದಕ್ಕೆಲ್ಲ ಅಮೆರಿಕ ಹೊಣೆ. ಇಸ್ರೇಲ್ ಇರಾನ್ ಸಂಘರ್ಷ ಇದನ್ನು ತೀವ್ರಗೊಳಿಸ್ತಕ್ಕ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡುತ್ತೆ ಅಮೆರಿಕ. ಇರಾನ್ನ ಮೂರು ಪ್ರಮುಖ ಪರಮಾಣು ಸೌಕರ್ಯಗಳನ್ನು ಹೊಡೆದಾಕಿದೆ ಬೆಳಗ್ಗೆ ಇವತ್ತು ಬೆಳಗ್ಗೆ. ಅಮೆರಿಕ ದಾಳಿಯನ್ನ ಖಂಡಿಸ್ತಕ್ಕಂಥ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಗ್ಚಿ ಕೇಂದ್ರ ಇರಾನ್ ಅಣು ಕೇಂದ್ರಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥ ಅಮೆರಿಕ ಮುಂದೆ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಹೊಣೆಗಳಿಗೆ ಅವರೇ ಏನ್ ಪರಿಣಾಮಗಳಾಗುತ್ತೆ ಅದಕ್ಕೆಲ್ಲ ಅವರೇ ಹೊಣೆ ಅಂತ ಹೇಳಿ. ಇರಾನ್ ಮೇಲಿನ ದಾಳಿ ಕುರಿತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸಾಮಾಜಿಕ ಮಾಧ್ಯಮ ಏನು ಅಲ್ಲಿ ಟ್ರೂತ್ ಅಂತ ಕರಿತೀವಿ ನಾವು, ಟ್ವಿಟರ್ ಅಂತ ಕರಿತೀವಿ, ಸೊ ಅದು ಮಾಹಿತಿಯನ್ನು ಹಂಚ್ಕೊಂಡಿದ್ರು. ಇರಾನ್ನ ಫೋರ್ಡೋ, ನತಾಂಜ್ ಮತ್ತು ಎಸ್ಫಹಾನ್ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಲಾಗಿದೆ. ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಎಲ್ಲ ಯೋಧರುಗಳ ಅಭಿನಂದನೆಗಳನ್ನು ಕೂಡ ನಾನು ಹೇಳಿದ್ರು, ಅದನ್ನು ಕೂಡ ಹೇಳಿದ್ದೀವಿ. ಸೊ ಬರುತ್ತೆ ಯಾವ ದೇಶಕ್ಕೂ ಈ ರೀತಿ ದಾಳಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಮೆರಿಕವು ಇರಾನ್ ಮೇಲೆ ದಾಳಿ ನಡೆಸಿರುವುದನ್ನ ಶ್ಲಾಘಿಸತಕ್ಕಂಥ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಡೊನಾಲ್ಡ್ ಟ್ರಂಪ್ ಅವರ ದಿಟ್ಟ ನಿರ್ಧಾರವನ್ನ ಹಾಡಿ ಕೊಂಡಾಡಿದ್ದಾರೆ, ಹೊಗಳಿದ್ದಾರೆ. ಇದು ಇಲ್ಲಿ ಇರಾನ್ ಮೇಲೆ ಅಮೆರಿಕದ ದಾಳಿ ಜಾಗತಿಕ ಪ್ರಕ್ಷುಬ್ಧತೆ ಅಂತ ಹೇಳಿ ಕಾರಣ ಆಗುತ್ತೆ. ನಾನು ಎಂಟ್ರಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ರಷ್ಯಾದ ವ್ಲಾಡಿಮಿರ್ ಪುಟಿನ್. ಸೊ ವ್ಲಾಡಿಮಿರ್ ಪುಟಿನ್ ಇವತ್ತು ರಷ್ಯಾದ ಅಧ್ಯಕ್ಷ, ಅವರು ಅಮೆರಿಕ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಚಾನ್ಸ್ ಕೊಟ್ಟಿದ್ದಾರೆ, ಹೇಳ್ತಾ ಸಾಧ್ಯತೆಗಳನ್ನು ಹೇಳ್ತಾ ಇದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದಲ್ಲಿ ಅಮೆರಿಕ ಶಸ್ತ್ರಾಸ್ತ್ರ ನೇರ ಹಸ್ತಕ್ಷೇಪ ಜಾಗತಿಕ ಪ್ರಕ್ಷುಬ್ಧತೆ ತರುತ್ತೆ. ಹಲವು ದೇಶಗಳು ಪರಮಾಣು ಶಸ್ತ್ರಾಸ್ತ್ರಗಳು ಮತ್ತು ಹೈಪರ್ಸಾನಿಕ್ ಕ್ಷಿಪಣಿಗಳನ್ನ ಉತ್ಪಾದಿಸೋದಕ್ಕೆ ಯೋಜಿಸ್ತವೆ ಅಂತ ಹೇಳಿ ಸಂಸದ ಹೇಳ್ತಾ ಇದ್ದಾರೆ. ಇರಾನ್ನ ಮೇಲೆ ದಾಳಿಯಿಂದ, ಅಮೆರಿಕ ದಾಳಿಯಿಂದ ಜಾಗತಿಕವಾಗಿ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಇದೊಂದು ಇನ್ನೊಂದು ಮೆಟ್ಲಿದು. ಇನ್ನೊಂದು ಅಮೆರಿಕ ಹಸ್ತಕ್ಷೇಪ ಬಹಿರಂಗವಾಗಿ ಗುಂಪುಗಾರಿಕೆಗೆ, ಬಣಗಳಿಗೆ ಕಾರಣ ಆಗ್ತದೆ. ರಷ್ಯಾದ ಫೆಡರೇಷನ್ ಕೌನ್ಸಿಲ್ ಅಂತಾರಾಷ್ಟ್ರೀಯ ವ್ಯವಹಾರಗಳ ಸಮಿತಿಯ ಉಪಾಧ್ಯಕ್ಷ ಆಂಡ್ರೆ ಕ್ಲಿಮೋ ಅನ್ನೋದು ಅವರ ಹೇಳಿಕೆಗಳು. ಹಲವು ದೇಶಗಳು ತಮ್ಮದೇ ಆದ ಪರಮಾಣು ಶಸ್ತ್ರಾಸ್ತ್ರಗಳು ಮತ್ತು ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಉತ್ಪಾದಿಸಲು ಪ್ರಾರಂಭಿಸಬೇಕೆ? ಈಗ ಅಂದ್ರೆ ಎಲ್ಲಾ ದೇಶಗಳು ಹೈಪರ್ಸಾನಿಕ್ ಕ್ಷಿಪಣಿಗಳನ್ನೇ ಮಾಡ್ತಾ ಕುತ್ಕೋಬೇಕಾ? ಶಾಂತಿ ಅನ್ನೋದೇ ಇಲ್ವಾ? ಜಗತ್ತಿನ ಶಾಂತ ಸ್ಥಿತಿಗೆ ತರಕ್ ಆಗೋದಿಲ್ವಾ? ಇಂಥ ಬೃಹತ್ ಬೃಹತ್ ಪ್ರಯತ್ನಗಳು ಬೇಕಾಗ್ತವೆ ಅಂತ ಹೇಳಿ ಅಲ್ಲಿಯ ಒಂದು ಸಂಸ್ಥೆಗಳು ಹೇಳ್ತಾರೆ, ಸರ್ಕಾರಿ ಸುದ್ದಿ ಸಂಸ್ಥೆಗಳು. ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲೆ ಅಮೆರಿಕ ದಾಳಿ ಮಾಡಿರ್ತಕ್ಕಂಥದ್ದಕ್ಕೆ ಕ್ರೆಮ್ಲಿನ್ ಅಥವಾ ರಷ್ಯಾದ ವಿದೇಶಾಂಗ ಸಚಿವಾಲಯ ಇನ್ನೂ ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇದರಲ್ಲಿ ವ್ಲಾಡಿಮಿರ್ ಪುಟಿನ್ ಕೂಡ ನಾನು ಈ ಯುದ್ಧಕ್ಕೆ ಎಂಟ್ರಿ ಆಗ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಏನೋ ಮಹತ್ವದ ಬೆಳವಣಿಗೆ ಆಗುತ್ತೆ, ಅದನ್ನು ಕೂಡ ಗಮನಿಸಬೇಕು. ಇರಾನ್ ಏನಾದ್ರು ಪ್ರತೀಕಾರಕ್ಕೆ ಮುಂದಾದ್ರೆ ಹೆಚ್ಚುವರಿ ದಾಳಿಗಳನ್ನು ನಡೆಸುವ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಅಂದ್ರೆ ನೀವೇನಾದ್ರು ಇರಾನ್ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ನಿಮ್ಮ ಮೇಲೆ ಇನ್ನೂ ಬೇಕಾದಷ್ಟು ದಾಳಿ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಡೊನಾಲ್ಡ್ ಟ್ರಂಪ್ ಅವ್ರ ಮೇಲೆ ಇರಾನ್ನ ಒಂದು ಪ್ರತಿಕ್ರಿಯೆ. ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಈ ಇರಾನ್ ಪರಮಾಣು ಶಸ್ತ್ರಾಸ್ತ್ರನ ಹೊಂದೋದು ಅದು ಸ್ವೀಕಾರ ಅಲ್ಲ, ಅವ್ರಿಗೆ ಆ ರೈಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ನ ಮೇಲೆ ದಾಳಿ ನಡೆಸ್ತಕ್ಕಂಥ ಅಮೆರಿಕದ ನಿರ್ಧಾರಕ್ಕೆ ಬ್ರಿಟನ್ ಕ್ಲಿಯರ್ ಸ್ಟಾಮರ್, ಬ್ರಿಟನ್ನ ಪ್ರಧಾನಿ ಕಿಯರ್ ಸ್ಟಾಮರ್ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇರಾನ್ ಪರಮಾಣು ಶಸ್ತ್ರಾಸ್ತ್ರ ಹೊಂದಿದ ಸ್ವೀಕಾರ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ನ ಪರಮಾಣು ಯೋಜನೆಗಳನ್ನ ಅಂತಾರಾಷ್ಟ್ರೀಯ ಭದ್ರತೆಗೆ ಗಂಭೀರ ಬೆದರಿಕೆ ಇದು. ಇರಾನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿಪಡಿಸೋದನ್ನ ಎಂದಿಗೂ ಅನುಮತಿ ಕೊಡಬಾರದು. ಇರಾನ್ ಪರಮಾಣು ಬೆದರಿಕೆಯನ್ನ ನಿವಾರಿಸೋದಕ್ಕೆ ಅಮೆರಿಕ ಕ್ರಮ ಕೈಗೊಂಡಿದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಅಸ್ಥಿರವಾಗಿದೆ. ಈ ಪ್ರದೇಶದಲ್ಲಿ ಸ್ಥಿರತೆ ಕಾಪಾಡತಕ್ಕಂಥ ಅಗತ್ಯ ಇದೆ. ಇರಾನ್ ಮಾತುಕತೆ ಮೂಲಕ ಬಿಕ್ಕಟ್ಟನ್ನ ಕೊನೆಗೊಳಿಸಬೇಕು, ಇದು ನಮ್ಮ ಒತ್ತಾಯ ಅಂತ ಕೂಡ ಕೇರ್ ಸ್ಟಾಮರ್ ಹೇಳ್ತಾರೆ, ಇಂಗ್ಲೆಂಡ್ ನ ಪ್ರಧಾನಿಗಳು. ಇನ್ನು ಇರಾನ್ನ ಫೋರ್ಡೋ, ನತಾಂಜ್ ಮತ್ತು ಇಸ್ಫಹಾನ್ ಪರಮಾಣು ಕೇಂದ್ರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅಮೆರಿಕ ದಾಳಿ ಮಾಡಿತ್ತು. 12 ಬಂಕರ್ಗಳನ್ನು ನಿಷ್ಕ್ರಿಯಗೊಳಿಸಲಾಯಿತು. ಒಂದ್ ವೇಳೆ ಇರಾನ್ ಏನಾದ್ರು ನಮ್ಮ ಮೇಲೆ ಪ್ರತೀಕಾರ ದಾಳಿ ಮಾಡಿದ್ರೆ ಇನ್ನೂ ಹೆಚ್ಚಿನ ದಾಳಿ ಮಾಡ್ತೀವಿ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಅಂತಾರಾಷ್ಟ್ರೀಯ ಅಣುಶಕ್ತಿ ಏಜೆನ್ಸಿ IAEA ಅದರ ಒಂದು ನಿರ್ದೇಶಕ, ಮಹಾನಿರ್ದೇಶಕ, Director of General Rafael Grossi ಅನ್ನೋರು ಪಶ್ಚಿಮ ಏಷ್ಯಾ ನಡೀತಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಸೋಮವಾರ ತುರ್ತು ಸಭೆಯನ್ನು ಕೂಡ ನಡೆಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಾಳೆ ಸೋಮವಾರ ಅಂದ್ರೆ ನಾಳೆ. ಇದು ಒಂದು ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖ ಅಪ್ಡೇಟ್ಸ್. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಯುದ್ಧವನ್ನ ಎಸ್ಕಲೇಟ್ ಮಾಡಬಾರ್ದು ಅಂತ ಕೂಡ ಅಮೆರಿಕ ಹೇಳ್ತಾ ಇದೆ. ಆದ್ರೆ ಇರಾನ್ ನಾವು ಸುಮ್ಮನಿರಲ್ಲ ಅಂತ ಹೇಳ್ತಾ ಇದೆ. ಇರಾನ್ನ ಅಧ್ಯಕ್ಷರಿಗೆ ಪ್ರಧಾನಿ ಮೋದಿ ಕರೆ ಮಾಡಿದರೆ, ಇಸ್ರಾಯೇಲ್ ಜೊತೆಗಿನ ಸಂಘರ್ಷ ಶಮನಕ್ಕೆ ಸಲಹೆ ಅಂತ ಕೂಡ ಕೊಟ್ಟಿದ್ದಾರೆ. ಏನು ತಕ್ಷಣವೇ ಭಾರತ ಮತ್ತು ಭಾರತದ ಮತ್ತು ನಡುವೆ ಇರ್ತಕ್ಕಂಥ ಒಂದು ಸಲುಗೆಯನ್ನು ಬಳಸಿಕೊಂಡು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಜೊತೆ ದೂರವಾಣಿ ಮೂಲಕ ಒಂದು ಮಾತುಕತೆ ನಡೆಸಿದರೆ, ಮಾತುಕತೆ ಮೂಲಕ ಮತ್ತು ರಾಜತಾಂತ್ರಿಕತೆ ಮೂಲಕ ಇಸ್ರೇಲ್ ಜೊತೆಗಿನ ಸಂಘರ್ಷವನ್ನ ತಕ್ಷಣವೇ ಶಮನಗೊಳಿಸಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ವಿಶ್ವಗುರು ಮೋದಿ ಅವರ ಮಾತಿದು. ವಿಶ್ವಗುರು, ಸೋ ಕಾಲ್ಡ್ ವಿಶ್ವಗುರು ಹೇಳ್ತಾ ಇರ್ತಕ್ಕಂಥ ಅವರು ಫೋನಲ್ಲಿ ಮಾತಾಡಿದರೆ, "Spoke with President Iran D Pezeshkian. We discussed in detail about the current situation, expressed deep concern at the recent escalations, reiterated our call for immediate de-escalation, dialogue and diplomacy as the way forward and early restoration regional." ಇದನ್ನ ರೀಜನಲ್ ಆಗಿ ನಾವು ಇದನ್ನ ಮೇಲೆ ಒಂದು ಶಾಂತಿ ಸುವ್ಯವಸ್ಥೆನ ಕಾಪಾಡೋದು ಬಹಳ ಮುಖ್ಯ ಆಗುತ್ತೆ. ಆ ಕಡೆಗೆ ಹೆಚ್ಚು ಗಮನ ಕೊಡಬೇಕು ಎಲ್ಲರೂ, ಯುದ್ಧ ಮುಂದುವರಿಸ್ಬಿಡಿ ಅಂತ ಹೇಳಿ ವಿಶ್ವಗುರು, ಸೋಕಾಲ್ಡ್ ವಿಶ್ವಗುರು ನರೇಂದ್ರ ಮೋದಿ ಕೇಳ್ಕೊತಾ ಇದ್ದಾರೆ. ಮತ್ತು ಸೊ ಹೀಗೆ ಇವರು ಕೂಡ ಪಾಕಿಸ್ತಾನ ಮೇಲೆ ಏನು ಆಪರೇಷನ್ ಸಿಂಧೂರ ಮಾಡಿದ್ರು, ಸೊ ಇವ್ರಿಗೂ ಕೂಡ ಇದೇ ರೀತಿಯ ಬೇಡಿಕೆಯನ್ನ ಅಮೆರಿಕ ಇಡ್ತು, ನೀವು ನಿಲ್ಲಿಸ್ಬೇಕು ತಕ್ಷಣವೇ, ಇಮಿಡಿಯೇಟ್ಲಿ ಸೀಸ್ ಫೈರ್ ಮಾಡ್ಬೇಕು ಅಂತ ಹೇಳ್ತು. ಸೊ ಅದಕ್ಕೆ ಮೋದಿ ತಲೆಬಾಗಿ ಅದನ್ನು ನಿಲ್ಲಿಸಿದ್ರು. ಸೊ ಈಗ ಅದೇ ಮಾತನ್ನ ಇರಾನ್ಗೆ ಹೇಳ್ತಾ ಇದ್ದಾರೆ. ಇರಾನ್ ಏನ್ ಹೇಳುತ್ತೆ ನಾವು ಕೂಡ ಅದಕ್ಕೆ ಕಾದ್ ನೋಡ್ಬೇಕು. ಇದು ಇರಾನ್ ಕುರಿತಂತೆ ಭಾರತದ ನಿಲುವು. ಇದು ಅಂದ್ರೆ ನೀವು ನಿಲ್ಲಿಸಿ, ನೀವು ಈ ಒಂದು ಯುದ್ಧವನ್ನ ನಿಲ್ಲಿಸಿ ಅಂತ ಹೇಳಿ, ಈ ಯುದ್ಧವನ್ನ ನಿಲ್ಲಿಸಿ ಅಂತ ಹೇಳಿ ಹೇಳ್ತಾ ಇದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಎಸ್ಕಲೇಷನ್ ಮಾಡಬಾರ್ದು. ಸಾಮಾಜಿಕ ಮಾಧ್ಯಮ ಎಕ್ಸ್ ನಲ್ಲಿ ಇವರು ಬರ್ಕೊಂಡಿದ್ದಾರೆ, ಇರಾನ್ ಅಧ್ಯಕ್ಷ ಮಸೂದ್ ಜೊತೆ ಮಾತನಾಡಿದ್ದು ಪರಿಸ್ಥಿತಿಯ ಬಗ್ಗೆ ವಿವರ ಮಾತುಕತೆ ನಡೆಸಿದ್ದೇವೆ. ಈ ಸಂಘರ್ಷ ಕುರಿತು ಆಳವಾದ ಕಳವಳ ಕೂಡ ಹೇಳಿದ್ದೇವೆ. ಮಾತುಕತೆ ಮತ್ತು ರಾಜತಾಂತ್ರಿಕ ಪ್ರಮುಖತೆಯನ್ನು ಪರಿಹರಿಸಿಕೊಳ್ಳಿ, ಆಗ ಮಾತ್ರ ಉತ್ತಮ ವ್ಯವಸ್ಥೆ ಹೊಂದೋದಕ್ಕೆ ಸಾಧ್ಯ ಅಂತ ಕೂಡ ಹೇಳ್ತಾರೆ. ಇದು ಈ ಒಂದು ಇರಾನ್ ಇಸ್ರೇಲ್ ನಡುವಿನ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಆಗಿರ್ತಕ್ಕಂಥದ್ದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏನ್ ಮಾತಾಡಿದ್ದಾರೆ, ನಾನು ಆಗ್ಲೇ ಹೇಳಿದೆ, ನಿಮ್ಗೆ ಹೇಳ್ತಾ ಇದ್ದೆ. ಅವ್ರು ಹೇಳಿದ್ದೇನು ಅಂತಂದ್ರೆ, ನಾನು ಈಗ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಎಚ್ಚರಿಕೆ ಕೊಟ್ಟ ಮೇಲೂ ನೀವು ಮತ್ತೆ ಈ ಇರಾನ್ ಜಲ ಅನಿಲ ಪರಮಾಣು ಅಸ್ತ್ರಗಳನ್ನ ಹೊಂದತಕ್ಕಂಥದ್ದು ಸರಿ ಇಲ್ಲ, ಇದು ನಾವು ಒಪ್ಪೋದಿಲ್ಲ, ನೀವು ಇದನ್ನು ಮೊದಲೇ ಇದು ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಒಂದು ನಾವು ಪ್ರಮುಖ ಗಮನಿಸ್ತಕ್ಕಂಥದ್ದು, ಅಮೆರಿಕದ ಬಾಂಬ್ಗಳು ಹೇಗೆ ಯುರೇನ್ US ಅಂದ್ರೆ ಏನಂತ ಇದು ಅಮೆರಿಕದ ಬಾಂಬ್ಗಳು, ಬಾಂಬರ್ ಏರೋಪ್ಲೇನ್ಗಳು ಹೇಗೆ ಇರಾನ್ನ ನ್ಯೂಕ್ಲಿಯರ್ ಸೈಟ್ಸ್ ಅನ್ನ ಹೊಡೆದಾಕ್ತಂತ. ಈ ನಾವು ಇದುವರೆಗೂ ಅಪ್ಡೇಟ್ ಆಗಿರ್ತಕ್ಕಂಥದ್ದು ಏನಂತಂದ್ರೆ, Donald Trump bombing 3 Iranian nuclear sites as Washington effectively joined Israel war against Iran. Areas ಯಾವ್ಯಾವ್ದು ಅಂತ ನಾನು ಆಗ್ಲೇ ಹೇಳಿದ್ದೀನಿ. ನಹಾಸ್, ಫಾರ್ಡೋ, ನಟ್ನಾಸ್ ಅಂಡ್ ಇಸ್ಫಹಾನ್, ಇವು ಮೂರು ಪ್ರದೇಶಗಳ ಮೇಲೆ ದಾಳಿಯನ್ನು ಮಾಡ್ತಾರೆ. The strikes were a spectacular military success, Trump said in his televised address. Iran's key nuclear enrichment facilities have been completely and totally obliterated. ಅದನ್ನು ಕಂಪ್ಲೀಟ್ ನಾವು ಅದನ್ನ ಆ ಒಂದು ಶಕ್ತಿಯನ್ನು ನಾವು ತೆಗೆದುಹಾಕಿದ್ದೀವಿ. Adding that our objective was the destruction of Iran's nuclear enrichment capacity. So ಅವರ ಅಣು ಸಾಮರ್ಥ್ಯವನ್ನು ಕುಗ್ಸೋದು ಅಷ್ಟೇ ನಮ್ಮ ಉದ್ದೇಶ ಆಗಿತ್ತು, ಅವ್ರಿಗೆ ಏನ್ ಮಾಡಬೇಕು ಅಂತ. ಇನ್ನು ಟ್ರಂಪ್ಸ್ ಐಡೆಂಟಿಟಿ, ಈ ಕುರಿತಂತೆ ಮೋದಿಯವರ ಒಂದು ಹೇಳಿಕೆ ಕೂಡ ಇಲ್ಲಿ ಕೆಳಗೆ ಇದೆ. ಹಾಗಾಗಿ there was what we know about the three nuclear sites. So ಈ ನ್ಯೂಕ್ಲಿಯರ್ ಸೈಟ್ಸ್ಗಳು ಯಾರು? ಫಾರ್ಡೋ, ನಟ್ನಾಸ್ ಅಂಡ್ ಇಸ್ಫಹಾನ್. ಈ ಮೂರು ಸ್ಥಳಗಳ ಮೇಲೆ ದಾಳಿಯನ್ನು ಮಾಡ್ತಾರೆ. ನಂತರ 9:45, 9 ಅಥವಾ ಇನ್ನು ಉಳಿದ 15 ನಿಮಿಷಗಳ ಒಂದು ಅವಧಿಯಲ್ಲಿ ಅಲ್ಲಿ ಏನು ಅವ್ರು ಮಾತನಾಡ್ತಾರೆ, ಯಾವ ರೀತಿ ಒಂದು ಶಾಂತಿ ಸೌಹಾರ್ದ ಮಾಡ್ತಾರೆ, ಇದು ಒಂದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಸದ್ಯಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥ ಅಪ್ಡೇಟ್ಸ್. ರಷ್ಯಾ ಎಂಟ್ರಿ ಆಗ್ತೀನಿ ಅಂತ ಹೇಳ್ತಾ ಇದೆ. ಇಡೀ ಜಗತ್ತಿನ ದೇಶಗಳು ಅಮೆರಿಕ ಈ ಯುದ್ಧಕ್ಕೆ ಎಂಟ್ರಿ ಆಗಿದ್ದು ಸರಿ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಕೆಲವರು ಮಾತ್ರ ಅಮೆರಿಕ ಮಾಡಿದ್ದು ಸರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕೆಲವರಿಗೆ ಯುದ್ಧ ಏನ್ ತಂದ್ಕೊಡುತ್ತೆ, ಏನ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಮಾತನಾಡ್ತಾ ಇರ್ತಾರೆ. ಸೊ ಅವ್ರ ಮಾತುಗಳಿಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಇಲ್ಲಿ ಡೊನಾಲ್ಡ್ ಟ್ರಂಪ್ ಯಾವ ನಿರ್ಧಾರನ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಈಗ ಇಡೀ ಮಧ್ಯ ಪ್ರಾಚ್ಯ ಅಥವಾ ಮಧ್ಯ ಏಷ್ಯಾದ ಶಾಂತಿ ಸುವ್ಯವಸ್ಥೆ ನಿಂತಿದೆ. ಸೊ ಇದ್ರ ಜೊತೆಗೆ ಬಿಹಾರದ ಎಲೆಕ್ಷನ್ ಕೂಡ ಬರ್ತಾರೆ. ನಾನಾಗ್ಲೇ ನಾವು ಕೊಟ್ಟಿರ್ತಕ್ಕಂಥ ಸುದ್ದಿಯನ್ನು ಯಾರು ಕೊಟ್ಟಿಲ್ಲ, ಅದನ್ನ ನೋಡ್ಬೋದು ನೀವು. ಭಾರತದ ಬಿಹಾರವನ್ನ ನಂಬರ್ ಒನ್ ಡಿಸ್ಟರ್ಬ್ಡ್ ಏರಿಯಾ ಅಂತ ಅಮೆರಿಕ ಗುರುತಿಸಿದೆ. ಮತ್ತು ಹೆಣ್ಮಕ್ಳನ್ನ ರೇಪ್ ಮಾಡ್ತಾರೆ, ಯಾರು ಹೋಗ್ಬಿಡಿ ಅಂತ ಕೂಡ ಹೇಳಿದೆ. ಭಾರತದಲ್ಲಿ ಟೆರರಿಸಂ ಜಾಸ್ತಿ ಆಗಿದೆ, ಪ್ರವಾಸಿಗರು ಓಡಾಡಬೇಡಿ ಅಂತ ಕೂಡ ಗೈಡ್ಲೈನ್ ಕೊಟ್ಟಿದೆ. ಇದನ್ನು ಯಾವುದೇ ಗೋಧಿ ಮೀಡಿಯಾ ಹೇಳ್ತಾ ಇಲ್ಲ, ಗೋಧಿ ಪತ್ರಕರ್ತ ಹೇಳ್ತಾ ಇಲ್ಲ, ಗೋಧಿ ಪತ್ರಿಕೆಗಳು ಹೇಳ್ತಾ ಇಲ್ಲ, ಯಾವ ರಾಜಕಾರಣಿ ಕೂಡ ಮಾತನಾಡ್ತಾರೆ. ಸೊ ಇದು ಈ ಕ್ಷಣದ ಮಧ್ಯಾಹ್ನದ ಅಪ್ಡೇಟ್ಸ್. ಇನ್ನೂ ಸಾಕಷ್ಟು ಅಪ್ಡೇಟ್ಸ್ ಇದ್ದಾವೆ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.